ಇವ್ರೇನ್ರಿ ಶಬ್ಬಾಷ್ ಅಂತ ನಿಂದಿರ್ತಾರಲ್ರಿ, ಇವ್ರು ಯಾರ್ರಿ?
ಓರಿ
ಇವ್ರು ಶಬ್ಬಾಷ್ ಅಂತ ನಿಂದ್ರಾಕತ್ತಾರಲ್ರಿ, ಇವ್ರು ಯಾರ್ರಿ?
ತಪ್ಪಾಸ ಇರ್ತಾರ ದೇವತಾ ದೇವತಾ ಪುರುಷ ಇಟ್ರಿ. ಅದಕ್ಕೆ ಇವ್ರು ಒಂದೇ ವೇಳೆ ಮಾತಾಡಂಗಿಲ್ಲ, ಇನ್ನೊಂದು ವೇಳೆದಾಗ ಕರ ಮುಗಿದು ಶಿರಬಾಗಿ ನಯವಿನದಿಂದ ಬಿರದವಳ ಹಾಕಿ ಮಾತಾಡ್ತಾರೆ ಮಾತಾಡ್ತಾರ ಅವರು.
ನಮ್ಮ ನಮ್ಮ ಬಂದಂತ ದಾಮೋದರ ಸ್ವಾಮಿ ಅಂತ ತೋರಿಸು.
ಚಟುಲಿತರ ಮನಿಮಯ ಭದ್ರ ಮಂಟಪಕ್ಕೆ ಬಂದು ಇತ್ತ ಪ್ರಭಾಶೋಭೆಯ ಅಗ್ರಹಾರ ತುಟಿ ಮಿಸುಗದೆ ಕೇಳುವಂತ ನರಮಾನವ ನೀನು ದಾರು, ನಿನ್ನ ನಾಮಾಂಕಿತವೇನು ಏಳು ಸೇವಕ ದ್ವಾರ ಪಾಲಕ.
ಹೇ ದೇವ, ನನ್ನ ನಾಮವೇನೆಂದರೆ ಭೂಮಿ ಮೇಲೆ ಮಳೆ ಚಂದ, ನೀರ ಮೀನು ಚಂದ, ಆಕಾಶದ ನಕ್ಷತ್ರ ಚಂದ, ಗಿಡದ ಗಿಳಿ ಚಂದ, ಏನಂತ ಸೊಟ್ಟ ಸಾರಥಿ ದಿಟ್ಟ ಸಾರಥಿ ಅಲ್ಲಿಗೆ ನೋಡಿ ತಾವುದಾರೋ ತಮ್ಮ ನಾಮಾಂಕಿತರು ಚಂದವಾಗಿ ಹೇಳ್ಬೇಕು ಪುಂಡ ಹೊಡಿ ಒಯ್ದ್ರಾಗ.
ಆಲಲಲಲಲ ಸಾರಥಿ,
ರಾಜ ಬಪ್ಪದಿ.
ನಾವು ದಾರೆಂದರೆ ಯಾವ ಮಂಡಲ ತನ್ನೊಳಗೆ ಐಕ್ಯ ಮಾಡಿ ಜಲಪತ್ರದೊಳು ಒಡ್ಡು ಪತ್ರದ ಮೇಲೆ ಪಂಚತತ್ವದಿಂದ ದಳದಳ ಗೋಜೋಬನಾವಿ ಕಮಲದಲ್ಲಿ ಹುಟ್ಟಿ ಬಂದ ರಚೋಗುಣವಿಶಿಷ್ಟನಾದ ಸತ್ಯಲೋಕದ ಪತಿ ಬ್ರಹ್ಮದೇವನ ಸಾರಥಿ ಅತಿ ಜಾಗೃತಿ.
ಏ ಅದ ಕೇಳ್ರಿ. ಹ ಹ ಹ ಹ ಹ ಬ್ರಹ್ಮದೇವ ಅಂದ್ರೆ ಭಾವದ್ರಿ ಕುತ್ತಾಂತದ ಕೆಲಸ ಐತ್ರಿ. ನಮ್ಮ ಮೇಲೆ ಬಂದ್ರೆ ಬಿಟ್ಟು ನತ್ರ ಸಭಾ ಮಂಟಪ ಬಂದ ತತ್ಪರನು ಬುದ್ಧಿ ಲೋಕ ಪರಿಚಿತ
ಆಲಲಲಲಲ ಎಲೈ ಸಾರಥಿ,
ಬುದ್ಧಿ.
ನಮ್ಮ ದೇವಲೋಕವನ್ನು ಬಿಟ್ಟು ನಡ್ತಿರುವ ಸಭಾ ಮಂಟಪ ಎಂಬ ಕಾರಣವೇನೆಂದರೆ
ಏ ಅದ ಕೇಳ್ರಿ.
ಎನ್ನನ್ನು ಧ್ಯಾನಿಸಿದ ಇಂದ್ರ ಶಚಿ ರಂಬೆ ಮೇನಕೆರು ಎನ್ನನ್ನು ಧ್ಯಾನಿಸಿದ ಕಾರಣ ಇಲ್ಲಿಗೆ ಬರಲು ಸಾರಥಿ ಅತಿ ಜಾಗೃತಿ.
ಹ ಸಂಘ ಬಾಳದ್ರಿ ಮುಂದ್ ನಮಗೇನಂತಾರಿ?
ಆಲಲಲಲ ಎಲೈ ಸಾರಥಿ,
ರಾಜ ಬಪ್ಪದಿ.
ಇಂದ್ರಾದಿ ದೇವತೆಗಳು ದಾವಲಿರುವರು, ಅವರನ್ನು ತಿರುವದಿಂದ ಭೇಟಿ ಮಾಡ್ತಂತ ನಾವು ಇಲ್ಲಿಂದ ಸಾಕು.
ಹೇ ನಿಮ್ ದೊಡ್ಡ ಬಾಲ್ದವರ ನೀವು ನೋಡ್ಕೊಳ್ರಿ, ಯಾರು ಮಾತಾಡ್ಕೊಳ್ರಿ.
ನಮ್ಮನ್ನು ಕಾಪಾಡಿ.
ಅಟ್ಟೈಶ್ವರ್ಯ ಇಂದ್ರಾದಿಗಳಿರ ಹೇಳಿರಿ,
ಆ ಹೇ ಬ್ರಹ್ಮದೇವನೇ, ನಾನಾದರೂ ಹೇಳುತ್ತೇನೆ, ಕೇಳುವಂತವರಾಗಿರಿ.
ಅದು ಏನಿರುವುದು ಒಂದು ಬಿಡದೆ ಹೇಳುವಂತರಾಗಿರಿ.
ಆ ಹೇ ಬ್ರಹ್ಮದೇವನೇ, ನಾನಾದರೂ ಹೇಳುತ್ತೇನೆ, ಕೇಳುವಂತವರಾಗಿ.
ನಮಗೆ ದೊರೆಯ ಆಹ್ವಾನು.
ಆಯೇ ಸ್ವಾಮಿಯೇ ಬ್ರಹ್ಮದೇವನೇ, ಇನ್ನೇನು ಗತಿ ಮಾಡಲಿ ದೇವಾ? ಎಂತ ಸಂಕಟ ಬಂದೊದಗಿತು ದೇವಾ. ದೈತ್ಯನಾದ ಮಹೇಶನು ಎನ್ನಯ ಪಟ್ಟಣಕ್ಕೆ ಬಂದು ನಾಶಗೊಳಿಸಿದ ದೇವ. ಆ ಹೇ ಬ್ರಹ್ಮದೇವನೇ,
ಆ ಹೇ ದೇವೇಂದ್ರ ಭೂಪಾಲನೆ,
ನಮ್ಮ ಎಲ್ಲ ವನಿತೆಯರನ್ನು ಸಹ ಸೆರೆ ಹಿಡಿದು ಸಂಕೋಲೆ ತೋಡಿಸಿ ಸಂಕೋಲೆ ತೋಡಿಸಿ ತಾನ್ನ ಎಡಂಕಾಡೋಳು ಜಯಬೇರಿ ಒದ್ದರ ವಶದಿಂದ ಅಮರ ಸಿಂಹಾಸನ ಪೀಠಾರೋಹಣ ಮಾಡಿದನು ದೇವ. ಆ ಹೇ ಬ್ರಹ್ಮದೇವ,
ಆ ಹೇ ದೇವೇಂದ್ರ ಭೂಪಾಲನೆ,
ಮುಂದೆ ಈ ನಿರ್ಜನರನ್ನು ಸಂರಕ್ಷಿಸಿ ಸುರಕೀರ್ತಿಯನ್ನು ಪಡೆಯಬೇಕಯ್ಯ ಕಮಲಾಸನ ಚತುರಾಸನ.
ಬ್ರಹ್ಮದೇವ ಇನ್ನೇನು ಗತಿ ಮಾಡಲಿ? ಸ್ವಾಮಿ ಬ್ರಹ್ಮದೇವನ ಸೃಷ್ಟಿಕರ್ತನೆ, ಆ ದುಷ್ಟ ಮಹಸಲು ಪಟ್ಟಣವನ್ನು ತಂದೆ ಹೇಳಲಿ.
ದೇವರಿಲ್ಲದ ಗುಡಿಗೆ ಹೋಗದು ಏಕೆ? ನಾಲಿಗಿಲ್ಲದ ಘಂಟೆ ಬಾರಿಸದು ಏಕೆ? ತಂತಿ ಹರಿದ ವೀಣೆ, ತಂತಿ ಹರಿದ ವೀಣೆ ನುಡಿಸಲು ಆಶ್ರಯ ಬದುಕದು ಏಕೆ?
ಬಲಿಷ್ಠನಿಂದ್ರನೆಂದರೇನೆ ಸೃಷ್ಟಿ ನಡುಗುವಂತೆ ಮುಷ್ಟಿವಿತವ ಮಾಡಿ ಶಾಸ್ತ್ರಾರ್ಥಿಗಳನ್ನು ಸೋಲಿಸಿದನು ದೇವ. ಸರ್ವ ದಿಕ್ಕು ದಶೆಗಳಿಗೆ ತಾನು ಒಬ್ಬನೇ ಸೂರ್ಯನೆಂದು ಸಾರಿ ಸಾರಿ ವಾದ್ಯಗಳಿಸುವ ಇಂಥ ಹೀನಾತ್ಮಕ ಮಹಿಷಾಸುರನು ಕಂಡೇ ಇಲ್ಲ. ಆ ಹೇ ಬ್ರಹ್ಮದೇವ, ಆ ಇಂಥ ಹೀನಾತ್ಮಕ ಮಹಿಷಾಸುರನು ಕಂಡೇ ಇಲ್ಲ.
ಅಮ್ಮ ಮಗಳೇ,
ಆ ಅಧಮನನ್ನು ಪಟ್ಟಕ್ಕೆ ದಳವೇತ್ರಿಯ ಶೀಲಿ ಸೂತ್ರವನ್ನು ನಮ್ಮನ್ನು ಮಾನಭಂಗ ಮಾಡಿದ ದೇವ. ಬ್ರಹ್ಮದೇವ, ಗರ್ವದಿಂದ ಗದ್ದರಿಸಿ ತ್ವರೆಯಾದವನು ಇಂತಹ ದುರುಳನು ಪಟಳವನ್ನು ದೂರ ಮಾಡಿ ನಮ್ಮ ಪದವಿಯನ್ನು ಇರಿಸುವರು ನಿಮ್ಮ ಹೊರತು ಇನ್ಯಾರು ಯಾವ ಹರಿನಂದನ ಮಾಡುವೆ.
ಆ ಹೇ ಅಮ್ಮ ಅಮರೇಂದ್ರ ಕೇಂದ್ರ ಕನ್ಯೆ ಕೇಳು. ಆ ಅದಮನದ ಹಸಿರ ಮೈಕು ತನ್ನ ಮದ ಮಚ್ಚದಿಂದ ಇಂಥ ಪರಿಯಿಂದ ಮಾನಭಂಗ ಮಾಡಿ ಸಿರಿ ಸಂಪತ್ತೆಲ್ಲ ಸೆಳೆದುಕೊಂಡು ಗರ್ವಿತನಾಗಿ ಮೆರೆಯಬೇಕಾದ್ರೆ ಆ ಅಸುರನಿಗೆ ಯಾರನ್ನು ಕೊಟ್ಟ ವರಗಳು ಬರೀಗೋ ಇರುವುದು ಇದರ ಮರ್ಮ. ನಾವು ನೀವು ಕೂಡಿ ಆ ಮಹಾದೇವನ ಬಳಿಗೆ ಹೋಗಿ ಆ ದುರುಳನ ಉಪ್ಪಟ ಹೇಳೋ ನಡೆಯಮ್ಮ. ಇಂದ್ರನ ಸ್ಥಿತಿಯೇ ಸೌಭಾಗ್ಯವತಿ.
ಅಯ್ಯೋ ಬ್ರಹ್ಮದೇವ, ಇಲ್ಲೇನು ಗತಿ ಮಾಡಲಿ? ಅಯ್ಯೋ ಶಿವ ಶಿವ, ಎರಡು ತಿಂಗಳು ಏನು ಕಾಡ್ದವ ಪರಮಾತ್ಮ, ಇವತ್ತು ನಮ್ಮ ಉಗಾದಿ ಹಬ್ಬಕ್ಕೆ ನಮ್ಮ ಸಂಕಷ್ಟಗಳನ್ನು ಪರಿಹಾರ ಮಾಡ್ದಿ. ಅಯ್ಯೋ ಕರುಣ ಸಾಗರನೇ, ಕಮಲೋತ್ಮದರೆ ಕಟಕರೊಳಗ ಕಟಕನಾದ ದುಷ್ಟ ಮಹೇಶ್ವರನನ್ನು ಎಷ್ಟೆಂತು ಪಟಳವನ್ನು ನಾನು ಹೇಳಲಪ್ಪ. ನಮ್ಮ ಪುರಕ್ಕೆ ಮುತ್ತಿಗೆಯನ್ನು ಹಾಕಿ ಸಚಿ ನಮ್ಮ ಮೇಲಧಿಗಳಿಗೆಲ್ಲರೂ ಪರಿಪರಿಯ ಕಾಡಿಸಿ ದೇವೇಂದ್ರನೇ ನಮ್ಮ ಸಂಕಟ ಸಹಿಸಿ ನಮ್ಮ ರಕ್ಷಿಸಬೇಕು ದೇವ ಮಾನಭಾವ.
ಆ ಹೇಮ ಅಮರೇಂದ್ರ ಈಶ್ವರದಿನ ಅಪ್ಸರ ಕನ್ಯೆ ಕೇಳು.
ಹೇ
ಆ ಕಡುಕರ್ಮಿ ಆದ ಆ ಕಡುಕರ್ಮಿ ಆದ ಮಹೇಶನ ಉಪಟಳವನ್ನು ಎಷ್ಟಂತ ಹೇಳಿಕೊಳ್ಳುತ್ತಿ.
ಹೇ
ಅಂತ ಭ್ರಷ್ಟನ ಬಾಧೆ ಬಿಡಿಸಬೇಕಾದ್ರೆ ಈ ಸೃಷ್ಟಿಕರ್ತನ ವಶವಲ್ಲ.
ಹೇ
ನಿಮಗೂ ಒಂದು ಸಂಕಟ, ನಮಗೂ ಒಂದು ಸಂಕಟಿಸಿದೆ.
ಹೌದು,
ನಿಜ ಅಂದ ಮೇಲೆ ನಾವು ನೀವು ಕೂಡಿ ದೇವಲೋಕವರೆಲ್ಲ ಕೂಡಿ ಆ ಮಹಾದೇವನ ಬಳಿಗೆ ಹೋಗಿ ಆ ದುರುಳನ ಉಪಟಳ ಹೇಳೋ ನಡಿಯಮ್ಮ.
ಹೌದು, ಹೇ ಹೌದು.
ರಂಬೆ ಚಂದನದ ಗೊಂಬೆ.
ಅಯ್ಯೋ ಬ್ರಹ್ಮದೇವ, ಇನ್ನೇನು ಗತಿ ಮಾಡಲಿ? ಆ ಹೇ ಸ್ವಾಮಿಯೇ ಚತುರ್ಮುಖನೇ ಕೇಳು. ಆ ಮತ್ತಿಗೇಡಿ ಮಹೇಶನು ಅತಿ ತೀರದಿಂದ ಅಮರಲೋಕಕ್ಕೆ ಸೆಳೆದುಕೊಂಡು ಆ ಸಚಿದೇವಿಯನ್ನು ಮಾನಭಂಗ ಮಾಡಿ ಬಲಾತ್ಕಾರ ಮಾಡಿದನು. ನಾನು ಹೇಳಬೇಕಾದರೆ ಒಂದೇ ನಾಲಿಗೆ ಸಾಲದು ದೇವ, ಒಂದೇ ನಾಲಿಗೆ ಸಾಲದು. ಈ ಕಷ್ಟವನ್ನು ದೂರು ಮಾಡಲಿಕ್ಕೆ ತಡವೇಕೆ ದೇವ ಮಹಾನುಭಾವ?
ಆ ಹೇಮ ಊರ್ವಶಿ ಅದೋಳ ಮಹೇಶನು ಅಮರ ಸಿರಿಯನ್ನು ಸೆಳೆದುಕೊಂಡು ಆ ನಿತ್ಯಾತ್ಮನಿಗೆ ಇದೇ ಕಾಲ ಸ್ಮರಣೆಗೆ ಹೇಗೋ ಇರುವುದು ಇದರ ಕಾರಣವನ್ನು ಅರಿತು ಅಮರ ಪಾತಕನಾದ ಮಹೇಶನ ನೇಮಿಸಿದುದಕ್ಕೆ ಕಂಸಾರಿ ಪ್ರಿಯನಾದ ಆ ಜಗದೀಶ್ವರ ಬಳಿಗೆ ಹೋಗೋಣ ನಡಿಯಮ್ಮ.
ಹೋ ಹೋ ಹೋ
ಓರ್ವಶಿ ನೀ ಆಗದರುಗಾಕಿ.
ಹೋ.